ಅನ್ಸೋಲ್ಲ, ನಮ್ಮಲ್ಲಿ ಇರುವಂತ ನೀಟಾಗಿ ಇಟ್ಟಿದ್ದೀವಿ, ಪ್ರೊಸೆಸ್ಗೆ ಒಳಗಾಗಿದ್ದೀವಿ. ನಮ್ಮ ಇಲಾಖೆ ಒಂದೇ. ಆ ಅಧ್ಯಕ್ಷ ನಮ್ಗಿನ್ನೂ ಮಟ್ಟ ಒಂದು ಸಾರಿ ಅಧ್ಯಕ್ಷ ಆದ್ಮೇಲೆ ಹೊಸದಾಗಿ ಭೇಟಿ ಆಗಿಲ್ಲ. ಹಿಂದಿನ ಅಧ್ಯಕ್ಷರು ಪದೇ ಪದೇ ಭೇಟಿ ಆಗ್ತಿದ್ರು. ಇವ್ರು ಆರೋಪ ಮಾಡಿದ್ರೆ ಏನೋ ಸಾಬೀತು ಮಾಡ್ಬೇಕಾಗತ್ತೆ ಸುಮ್ಮನೆ.
ಸಣ್ಣ ಮತ್ತು ಮಧ್ಯಮ ಗುತ್ತಿಗೆದಾರರಿಗೆ ಪೇಮೆಂಟ್ ಸಿಗೋದಿಲ್ಲ, ಮೂರು ವರ್ಷದಿಂದ ಬಾಕಿ ಇದೆ. ಫಾರ್ ಎಕ್ಸಾಂಪಲ್, ಈ ಕಡೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಅಲ್ಲೊಬ್ಬ ಕಾಣದ ಕೈ ಕೆಲಸ ಮಾಡ್ತೈತೆ. ಯಾಕೆಪ್ಪ ಕೆಲಸ ಮಾಡ್ತಿದೆ ಅಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಮೂರು ಜನ ಇಂಪಾರ್ಟೆಂಟ್. ಯಾರು ಗೊತ್ತಾ? ನಮ್ಮ ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ, ಅವ್ರನ್ನ ಕೇಳಿ ನನಗೆ ಗೊತ್ತಿಲ್ಲ ಅಂತಾರೆ. I F A ನನಗೆ ಗೊತ್ತಿಲ್ಲ ಅಂತಾರೆ. ಆಮೇಲೆ ನಮ್ಮದು ಇವರು ಯಾರು ಓ ಎಸ್ ಡಿ ಇದ್ದಾರೆ, ಪಾಟೀಲ್ ಸಾಹೇಬ್ರು, ವಿ ಎನ್ ಪಾಟೀಲ್ ಸರ್, ಅವ್ರು ಕೇಳಿ ನನಗೆ ಗೊತ್ತಿಲ್ಲ ಅಂತಾರೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇತ್ತೀಚಿನ ಒಂದು ಐದಾರು ತಿಂಗಳದ ಈ ಟಿ ವಿ ಮತ್ತು ಪ್ರಿಂಟ್ ಮೀಡಿಯಾದ ಪತ್ರಿಕಾ ಹೇಳಿಕೆಗಳನ್ನ ಸೂಕ್ಷ್ಮವಾಗಿ ನಮ್ಮ Garddi Gammath ನೋಡ್ಕೋತ ಬರತೈತಿ. ಒಟ್ಟಾರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರ ಅಧಿಕಾರ ಹಂಚಿಕೆ ವ್ಯವಹಾರ ಏನಾದರೂ ಆಗಿದ್ರೆ ತ್ಯಾಗ ಮಾಡೋದು ಬಂದ್ರೆ ಯಾರಿಗೆ ಮಾಡೋದು ಅಂಥೇಳಿ ಪ್ರಶ್ನೆ ಬಂದಾಗ ಮೊದಲನೇ ಸಾಲಿನೊಳಗೆ ನಿಂದ್ರವ್ರನ್ನ ಉತ್ತರ ಕರ್ನಾಟಕದ ಹಿರಿಯ ರಾಜಕಾರಣಿ, ದೂರದೃಷ್ಟಿ ರಾಜಕಾರಣಿ, ತಮ್ಮದೇ ಸಂಘಟನೆಯ ಮೂಲಕ ರಾಜ್ಯಾದ್ಯಂತ ಮಣಿಮಾತಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರಂತ ಇಡೀ ರಾಜ್ಯನ ಮಾತಾಡತೈತಿ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಅವರ ಇಂದ ನಿನ್ನೆ ಮಣ್ಣಿ ರಾಜಕಾರಣ ಅಲ್ಲ, ನಲವತ್ತು ವರ್ಷ ಪರಿಶ್ರಮ ಪಟ್ಟ ಮ್ಯಾಲ ಬಂದವರು. ಪ್ರಾಮಾಣಿಕತೆ ಅಂದರೆ ಏನಾದರೂ ಕಲಿಬೇಕಾದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಕಲಿಬೇಕು. ಒಟ್ಟಾರೆ ಒಂದು ಅಧಿಕಾರ ಬಂದಾಗ ನಾವು ಜನರಿಗೆ ಆ ಅಧಿಕಾರನ ಯಾವ ರೀತಿ ಮುಟ್ಟಿಸ್ಬೇಕಂತ ಏನಾದರೂ ನೋಡಬೇಕಾದ್ರೆ ನಾವು ಸತೀಶ್ ಜಾರಕಿಹೊಳಿ ಅವ್ರನ್ನ ನೋಡಿ ಕಲಿಬೇಕು. ಒಟ್ಟಾರೆ ಸರ್ಕಾರಗಳು ಬಂದಾಗ ನಮ್ಮ ಸಂಬಂಧಿಕರ ನಮ್ಮವರ ಅಂತೇಳಿ ಬಂದಾಗ ಯಾವತ್ತೂ ಅವರ ಸಮೀಪ ತಗೊಂಡಿಲ್ಲ, ಮತ್ತು ಜಿಲ್ಲೆಯೊಳಗನ್ನೂ ಅವ್ರನ್ನ ತಗೊಂಡಿಲ್ಲ. ಒಟ್ಟಾರೆ ಅವ್ರ ಸಂಬಂಧಿಕರನ್ನ ಯಾವುದೇ ಒಂದು ನಾವು ಹಿಂಗೆ ಏನಾದರೂ ನಾವು ಅಧಿಕಾರದಾಗ ಬಂದಾಗ ನಾವು ಹಿಂಗೆ ಮಾಡ್ತೇವಂತ ಅವ್ರ ಸಂಬಂಧಿಕರು ಬಂದಾಗ ದೂರ ಇಟ್ಟವ್ರು, ಅವ್ರ ಕೂಡ ಹೊಳ್ಳಿ ಮಾತಾಡಿಲ್ಲ, ಅವ್ರ ಕಂಪೌಂಡ್ದಾಗೂ ತಗೊಳ್ದಿಲ್ಲ ಅವ್ರನ್ನ. ಅಂಥ ಒಬ್ಬರ ಮಹಾನ್ ನಾಯಕರ ಮೊನ್ನೆ ಒಬ್ಬರು ಗುತ್ತಿಗೆ ಸಾರ್ ಸಂಘದ ಅಧ್ಯಕ್ಷರ ಈ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆಯೊಳಗೆ ಬೋಸರಾಜ್ ಮತ್ತು ಸತೀಶ್ ಜಾರಕಿಹೊಳಿ ಅವರು ಬೇಕಾಬಿಟ್ಟಿ ಎಲ್ ಒ ಸಿ ಹಂಚಿಕೆ ಮಾಡತ್ತಾರು, ಬಾಕಿ ಹಣ ಕೊಡತ್ತಾರು ಅಂತೇಳಿ ನೇರವಾಗಿ ಆರೋಪ ಮಾಡಿದ್ದಾರೆ.
ಮತ್ತು ಮಧ್ಯಮ ಗುತ್ತಿಗೆದಾರರಿಗೆ ಪೇಮೆಂಟ್ ಸಿಗೋದಿಲ್ಲ, ಮೂರು ವರ್ಷದಿಂದ ಬಾಕಿ ಇದೆ. ಫಾರ್ ಎಕ್ಸಾಂಪಲ್, ಈ ಕಡೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಅಲ್ಲೊಬ್ಬ ಕಾಣದ ಕೈ ಕೆಲಸ ಮಾಡ್ತೈತೆ. ಯಾಕೆಪ್ಪ ಕೆಲಸ ಮಾಡ್ತಿದೆ ಅಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಮೂರು ಜನ ಇಂಪಾರ್ಟೆಂಟ್. ಯಾರು ಗೊತ್ತಾ? ನಮ್ಮ ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ, ಅವ್ರನ್ನ ಕೇಳಿ ನನಗೆ ಗೊತ್ತಿಲ್ಲ ಅಂತಾರೆ. I F A ನನಗೆ ಗೊತ್ತಿಲ್ಲ ಅಂತಾರೆ. ಆಮೇಲೆ ನಮ್ಮದು ಇವರು ಯಾರು ಓ ಎಸ್ ಡಿ ಇದ್ದಾರೆ, ಪಾಟೀಲ್ ಸಾಹೇಬ್ರು, ವಿ ಎನ್ ಪಾಟೀಲ್ ಸರ್, ಅವ್ರು ಕೇಳಿ ನನಗೆ ಗೊತ್ತಿಲ್ಲ ಅಂತಾರೆ. ಮತ್ತೆ ಯಾರಿಗೆ ಗೊತ್ತು?
ಎಷ್ಟು ಸಾರಿ ನಮ್ಮ ಗಮನಕ್ಕೆ ಬಂದು ಅದನ್ನೆಲ್ಲ ಸರಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಅವ್ರೇನೋ ಕಾಣದ ಕೈಗಳಂತ ಹೇಳ್ತಾರೆ. ಕಾಣದ ಕೈ ಯಾವಿಲ್ಲ, ಎಲ್ಲ ಕಾಣುವಂಥವು ಇದಾವೆ. ನಮ್ಮಲ್ಲಿ ಯಾರು ಮುಚ್ಚಿ ಇಡುವಂಥದ್ದಿಲ್ಲ. ನಾವು ಯಾರು ಬಂದ್ರೆ ನಮ್ಗೆ ರಿಕ್ವೆಸ್ಟ್ ಮಾಡ್ತಾರೆ, ಅವ್ರಿಗೆಲ್ಲ ಸ್ಪೆಷಲ್ ಎಲ್ ಒ ಸಿ ಕೊಟ್ಟು.
ಬಹುತೇಕ ಜೀವನದಾಗ ಜಾರಕಿಹೊಳಿ ಕುಟುಂಬದ ವಿರುದ್ಧ ಇಂಥ ಒಂದು ಆರೋಪ ಕೇಳಿ ಬಂದಿದ್ದ ಈ ಭ್ರಷ್ಟಾಚಾರ ಆರೋಪದಾಗ ಫಸ್ಟ್ ಇರ್ಬೇಕು. ಯಾಕಂದ್ರೆ ಎಂದೂ ಆ ಭ್ರಷ್ಟಾಚಾರ ಅನ್ನೋದು ಶಬ್ದನ ಆ ಕುಟುಂಬಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ದಾನ ಧರ್ಮ ಮಾಡಿದ ಕೈ, ತಮ್ಮ ಕಬ್ಬು ಬೆಳೆದು ತಮ್ಮ ಪೂರ್ವಾರ್ಜಿತ ಪಿತ್ರಾರ್ಜಿತ ಆಸ್ತಿಯನ್ನು ದಾನ ಧರ್ಮ ಮಾಡಿ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿ ಇವತ್ತು ಅನೇಕ ಸಂಘ ಸಂಸ್ಥೆಗಳು ಬಂಗಾರದ ಹೋಗಿ ಆ ಕುಟುಂಬದ ಆ ಒಂದು ಅದ್ ಒಂದು ಏನು ಜಾರಕಿಹೊಳಿ ಕುಟುಂಬದ ಒಂದು ವ್ಯಾಪ್ತಿಯೊಳಗಿರುವಂಥ ಸಂಘ ಸಂಸ್ಥೆಗಳನ್ನ ದೇಶ ವಿದೇಶದಿಂದ ಬಂದು ನೋಡತೈತಿ. ಈಗ ಒಟ್ಟಾರೆ ಜಾರಕಿಹೊಳಿ ಕುಟುಂಬ ಪ್ರಾಮಾಣಿಕತೆ ಮತ್ತು ಒಂದು ಅಧಿಕಾರ ಯಾವ ರೀತಿ ಜನರಿಗೆ ಮುಟ್ಟಿಸ್ಬೇಕು ಅನ್ನೋದು ಏನಾದರೂ ಕಲಿಬೇಕಾದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಒಳ್ಳೆ ಒಳ್ಳೆ ಹೇಳೋದ್ರಾಗ ಅದು ಅರ್ಥ ಇರೋದಿಲ್ಲ. ಆದ್ರೆ ಇಂಥ ಒಂದು ದೊಡ್ಡ ಕುಟುಂಬಕ್ಕೆ ಇವತ್ತು ಒಟ್ಟಾರೆ ಹಂಗೆ ಬಂದಾಗ ರಮೇಶ್ ಜಾರಕಿಹೊಳಿ ಅವರು ಅವರು ಶಾಸಕರು ಬಿ ಜೆ ಪಿಯಿಂದ, ಬಾಲಚಂದ್ರ ಜಾರಕಿಹೊಳಿ ಅವರು ಅವರು ಮಾಜಿ ಮಂತ್ರಿ ಶಾಸಕರು ಬಿ ಜೆ ಪಿಯಿಂದ, ಅವ್ರ ಸಹೋದರ ಲಖನ್ ಜಾರಕಿಹೊಳಿ ಪಕ್ಷೇತರ ವಿಧಾನ ಪರಿಷತ್ ಸದಸ್ಯರು. ಮೊನ್ನೆ ಬ್ಯಾಡ ಬ್ಯಾಡ ನಮ್ಗೆ ಅಧಿಕಾರ ಬ್ಯಾಡ ಅಂದ್ರೂ ಅವ್ರ ಮಗಳು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಜನಾನ ಕರ್ಕೊಂಡು ಹೋಗಿ ಟಿಕೆಟ್ ಕೊಡಿಸಿ ಭಾಳ ಅತ್ಯಧಿಕ ಲೀಡ್ದಿಂದ ಲೋಕಸಭಾ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರನ್ನು ಮಾಡಿದ್ದಾರೆ. ಅವ್ರ ಇನ್ನೊಬ್ಬ ಮಗ ರಾಹುಲ್ ಜಾರಕಿಹೊಳಿ ಅವ್ರನ್ನ ಇವತ್ತು ರಾಜ್ಯ ಯುವ ಕಾಂಗ್ರೆಸ್ಸಿನ ಕಾರ್ಯದರ್ಶಿಯನ್ನು ಮಾಡಿದ್ದಾರೆ. ಅಂದರೆ ಒಟ್ಟಾರೆ ಅವ್ರು ನಮಗೆ ಬ್ಯಾಡ್ ಅಂದ್ರು ಜನ, ಅದು ಜಾರಕಿಹೊಳಿ ಬ್ರ್ಯಾಂಡ್ ಅಂತಾರೆ ಒಟ್ಟಾರೆ ಇಡೀ ರಾಜ್ಯದಾಗ. ಅಂಥ ಒಂದು ಕುಟುಂಬಕ್ಕೆ ಈ ಒಂದು ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಮುಂದಿನ ಒಂದು ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದಕ್ಕೆ ಒಂದು ಆರೋಪ ಮಾಡಿದ್ದಾರೆ. ಆದ್ರೆ ಜಾರಕಿಹೊಳಿ ಕುಟುಂಬದ ಅನುಯಾಯಿಗಳು ಒಟ್ಟಾರೆ ರಾಜ್ಯಾದ್ಯಂತ ಈ ತಪ್ಪಾತನ್ನು ಮಠ ಬಿಡುವುದಿಲ್ಲ. ಬೀದರ್ದಿಂದ ಚಾಮರಾಜನಗರ ಮಠ ಆ ಗುತ್ತಿಗೆದಾರ ತಪ್ಪ ಅನ್ಬೇಕು. ಈಗಾಗಲೇ ಬಿಜಾಪುರ, ಬಾಗಲಕೋಟ ಯಾವತ್ತೂ ಜಾರಕಿಹೊಳಿ ಕುಟುಂಬ ಎಲ್ ಒ ಸಿ ಒಳಗೆ ರೊಕ್ಕ ತಿಂದಿಲ್ಲ ಅಂತ ಈಗಾಗಲೇ ಪತ್ರಿಕಾ ಹೇಳಿಕೆಗಳನ್ನ ಕೂಡಿ ಸ್ಟ್ರೈಕ್ ಮಾಡೋದು ಮಾಡತ್ತಾರ. ಆದ್ರೆ ಇಂಥ ಒಂದು ಒಳ್ಳೆಯ ಕುಟುಂಬಕ್ಕೆ ಜನಸೇವೆ ಜನಾರ್ದನ ಸೇವೆ ಅಂತ ತಿಳಿದಂಥ ಈ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಇಂಥ ಒಂದು ಆರೋಪ ಮಾಡಿದ್ದಕ್ಕೆ ಸ್ವತಃ ಸತೀಶ್ ಜಾರಕಿಹೊಳಿ ಅವರ ಡಿಸ್ಟರ್ಬ್ ಆಗ್ತಾರೆ, ಸಿಂಗ್ಲರ್ ಆಗಿ ಮಾತಾಡ್ತಾರೆ. ಅವ್ನು ನನಗೆ ಭೇಟಿಯಾಗಿಲ್ಲ ಅಂತಾರೆ. ಅದು ಭೇಟಿ ಆದ್ರೆ ಅವ್ನಿಗೆ ಏನು ಹೇಳ್ತಾನಂತ ಯಾಕೋ ಡಿಸ್ಟರ್ಬ್ ಆದಂಗೆ ಅಂತಾರೆ. ಆದ್ರೆ ಈ ಒಂದು ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗಾಕ ಈ ದಕ್ಷಿಣ ಕರ್ನಾಟಕದವರು ಈ ಅಡ್ಡಗಾಲು ಹೆಂಗೆ ಹಾಕ್ತಾರೆ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ. ಆದರೆ ಜಾರಕಿಹೊಳಿ ಕುಟುಂಬದ ಸತೀಶ್ ಜಾರಕಿಹೊಳಿ ಅವರ ಈ ಒಂದು ಆರೋಪಕ್ಕೆ ಧೃತಿಗೆಡ್ದನ ಮುಂದುವರಿಬೇಕು. ಯಾವತ್ತೂ ಪ್ರಾಮಾಣಿಕತೆ ಈಗೇನು ಮಾಡ್ಕೋತ ಬಂದಾರಲ್ಲ ಈ ರಾಜಕಾರಣನ ಮುಂದುವರಿಸ್ಬೇಕು. ಅವ್ರು ಹಂಗೆ ಹೇಳಿದಾರೆ ಅಂತೇಳಿ ಮತ್ತೆ ಡಿಸ್ಟರ್ಬ್ ಆಗಿ ಅವರ ತೊಂದರೆ ಒಳಗೆ ಸಿಗಬಾರ್ದು. ಮತ್ತು ಒಟ್ಟಾರೆ ಅವರ ಈ ಒಂದು ರಾಜಕೀಯ ನಲವತ್ತು ವರ್ಷದ ರಾಜಕೀಯ ಜೀವನದಾಗ ಒಮ್ಮೆ ಮುಖ್ಯಮಂತ್ರಿ ಆಗೋ ಕನಸ ಈಡೇರಿಸೋದಕ್ಕಿಂತ ಅವ್ರಿಗೆಲ್ಲಕ್ಕೂ ಧೃತಿಗೆಡಬಾರ್ದಂತ ಅವರ ಅನುಯಾಯಿಗಳು ಹೇಳಿದ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.